ಹಾ, ಎಲ್ಲ ಮಳೆ ಬಂದು ಬೆಳೆ ಲಾಸ್ ಆಗ್ಯಾವ.
ಯಾಕಣ್ಣ ಮಾರ್ಲತ್ರಲ್ಲ ಈಗ? ಬೆಳೆ ಲಾಸ್ ಆಗ್ಯದ, ಅದಕ್ಕೆ ತೆಗಿಲತ್ರಿ.
ಹಾ, ಕೈಲ ಕಟ್ಟಿ.
ಏನ್ ಹಾಕಿದ್ರಿ ಹೊಲ್ದಾಗ? ಏನ್ ಹಾಕಿದ್ರಿ ಬೆಳಿ?
ಹಾ, ಹೆಸರು, ತೊಗರಿ, ಅಕ್ಕಿ ಎಲ್ಲ ಪೂರ ಹೋಗ್ಯಾವ,
ಏನ್ ಹಾಕಿದ್ರಿ? ಎಲ್ಲ ಹೋಗ್ಯಾವ ಪೂರಾ ಏಟು ಜಳ ಪೂರಾ ಜಳ ಜಳ.
ಲಾಸ್ ಆಗ್ಯದ.
ಜಳ ಜಳ.
ಹಾಯ್ ಹಲೋ ನಮಸ್ಕಾರ ಎಲ್ಲ ರೈತರಿಗೆ. ನಾನು ಇವತ್ತು ಬಂದಿದ್ದೀನಿ ಮಳಖೇಡಲ್ಲಿರುವಂಥ ಒಂದು ದನಗಳ ಸಂತೆಗೆ. ಬನ್ನಿ, ಈ ಒಂದು ವಾರದಲ್ಲಿ ಯಾವ ರೀತಿ ದನಗಳು ಅಂತ ಹೇಳಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಾನು ನಿಮ್ಮ Satish Madri, welcome to ಮಳಖೇಡ ದನಗಳ ಸಂತೆ.
ಕೈತೆ ಸಾವನ್ ಸಾವನ್ ಹೋಗ್ಲಿ. ಹಾ,
ಅಣ್ಣ ಮುಂದಕ್ಕೆ ಹೋಗೋಣ.
ಎಂದು ತಿರ್ಕೆಮ ತಿರವ ಬಾ ಬಾ ಇದಾದ್ರೆ ಬಾ ಹಿಡ್ಕ ಹಗ್ಗ ಹಿಡ್ಕ ಅದಕ್ಕೆ ಬಾ ಬಾ.
ನಿಂದ್ರ ಸಣ್ಣ ನಿಂದ್ರ. ನೋಡ್ರಿ ಫ್ರೆಂಡ್ಸ್, ಸಣ್ಣವ್ರ ಜಬರ್ದಸ್ತ್ ದೇವಣಿ ಜೊತೆ ಜೊತೆ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಿ ಮಾಡೋಣ. ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರು ಅಣ್ಣ?
ಮಲ್ಲಪ್ಪ.
ಮಲ್ಲಪ್ಪ. ಯಾವ ಊರು ಇವತ್ತು?
ಯಾರ್ಗೊಳ್ರಿ?
ಯಾರು ಯಾವ ಚಿತ್ತಾಪುರ ತಾಲೂಕು,
ಯಾದಗಿರಿ ತಾಲೂಕು,
ಯಾದಗಿರಿ ತಾಲೂಕು.
ಯಾದಗಿರಿ ತಾಲೂಕು, ಇದು ಜಿಲ್ಲೆ ಯಾದಗಿರಿ.
ಯಾದಗಿರಿ.
ಇವು ಎಷ್ಟಲ್ಲಿ ಅವ್ರು? ಇವು ಆರಲ್ನೇವು.
ಇವು ಆರಲ್ಲ. ಹಾ,
ಏನು ರೇಟ್ ಹೇಳಿರಿ ಇವಾಗ?
1,80,000.
1,80,000. ಏನು ಬಿಡ್ತೀರ ಲಾಸ್ಟ್?
ಹಾ,
ಲಾಸ್ಟ್ ಎಷ್ಟು ಬಿಡ್ತೀರಿ?
1.70 ಕೊಡ್ತೀವಿ.
1.70ಕ್ಕೆ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾ, 988 07 98 395.
988 07 98 395. ನೋಡ್ರಿ ಬಿಡಿ, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ರೈತರು ನಿಂತು ನೋಡ್ಲತ್ತಾರ ಎತ್ತೆಲ್ಲ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ಜೊತೆ ಮಾತಾಡ್ಬೋದು, ನಂಬರ್ ಕೊಟ್ರೆ. ಮುಂದಕ್ಕೆ ಹೋಗೋಣ ಸ್ವಲ್ಪ ಹಂಗೆ. ನೋಡ್ರಿ, ಎತ್ತು ಈ ರೀತಿ ಅದ ನೋಡ್ರಿ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ಹ್ಮ್
ಅಣ್ಣ ನೀವು ರೈತರ ವ್ಯಾಪಾರಿಗ?
ರೈತರು.
ರೈತರದ್ರಿ.
ಹಾ, ಎಲ್ಲ ಮಳೆ ಬಂದು ಬೆಳೆ ಲಾಸ್ ಆಗ್ಯಾವ.
ಯಾಕಣ್ಣ ಮಾರ್ಲತ್ರಲ್ಲ ಈಗ? ಬೆಳೆ ಲಾಸ್ ಆಗ್ಯದ, ಅದಕ್ಕೆ ತೆಗಿಲತ್ರಿ.
ಹಾ, ಕೈಲ ಕಟ್ಟಿ.
ಏನ್ ಹಾಕಿದ್ರಿ ಹೊಲ್ದಾಗ? ಏನ್ ಹಾಕಿದ್ರಿ ಬೆಳಿ?
ಹಾ, ಹೆಸರು, ತೊಗರಿ, ಅಕ್ಕಿ
ಏನ್ ಹಾಕಿದ್ರಿ? ಎಲ್ಲ ಹೋಗ್ಯಾವ ಪೂರಾ ಏಟು ಜಳ
ಎಲ್ಲ
ಎಲ್ಲ ಪೂರ ಹೋಗ್ಯಾವ,
ಪೂರಾ ಜಳ ಜಳ.
ಲಾಸ್ ಆಗ್ಯದ.
ಜಳ ಜಳ.
ಹ್ಮ್ ಮನುಷ್ಯರ ಹೌದು ಹೌದು ಹೌದು.
ಬರೀ ಮನುಷ್ಯರು ಒಂದೇ ಉಳಿದ್ವಿ ನೋಡಿ, ಏನಿಲ್ಲ,
ಏನ್ ಪೂರ ಎಲ್ಲ ಮಳೆಗೆಲ್ಲ ಬೆಳೆ ಎಲ್ಲ ನಾಶ ಆಗ್ಬಿಟ್ಟು.
ಲಾಸ್
ಏನ್ ಲಾಸ್ ಕಲಾಸ್,
ಹ್ಮ್
ಲಾಸ್ ಏನಿಲ್ಲ ಹೊಲ್ದಾಗ.
ಏನ್ ಉಳ್ದಲ್ಲ.
ಹೌದು ಹೌದು ಹೌದು. ಈಗ ಏನು ಬೆಳೆ ಇವು ಹೆಸರು ರೇಟ್ ಏನು ನಡ್ದವ್ರಿ?
ಹೆಸರು 2000 3000.
2000 3000. ಅದು ಇಟ್ಕೊಂಡು ಈ ಎತ್ತಿ ಇಟ್ಕೊಂಡು ಏನು ಸಂಸಾರ ಮಾಡಿದ್ರೆ ಕರೆಕ್ಟ್ ಅದು ನೀವು ಹೇಳಿದ್ದು.
ಏನ್ ಮಾಡ್ಬೇಕು? ಹಾ,
ನೋಡ್ರಿ, ರೈತರ ಗೋಳಿ ಹಿಂಗದ ನೋಡ್ರಿ. ನೋಡ್ರಿ ನೋಡ್ರಿ ನೋಡ್ರಿ, ಕಣ್ಣಾಗ ರಕ್ತ ಹೊಂಟದ, ನೀರಲ್ಲ ಅಂತ ಹೇಳ್ತಾರ ನೋಡ್ರಿ.
ಕಣ್ಣ ನೀರ್ ಬರ್ಲಕತ್ತಿಲ್ಲ, ರಕ್ತ ಬರ್ಲಕತ್ತಾವ.
ನೋಡ್ರಿ, ಇಂಥ ಎತ್ತು ಕಟ್ಟುವಂಥ ಮನುಷ್ಯ ಯಾರಾದ್ರೂ ಇದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ. ಸಣ್ಣ ತೆಗಿಯೋಣ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ದೇವಣಿ ಎತ್ತಂದ ನೋಡ್ರಿ, ಕರಿ ಬಣ್ಣದ ಎತ್ತುಗಳದಾವ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸಿದ್ದರಾಮ್.
ಸಿದ್ದರಾಮಪ್ಪ. ಅಣ್ಣ ಯಾವ ಅಣ್ಣ ಎತ್ತು?
ಮಲ್ಕೊಡ್ರಿ.
ಮಲ್ಕೋಡು, ಚಿತ್ತಾಪುರ ತಾಲೂಕು.
ಹಾಂ. ಹಾಂ.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ.
ಅಣ್ಣ ಎಷ್ಟಲ್ಲಿ ಅವರು?
ಇವು ಆರಲ್ಲಿ ಅದ, ಇದು ಕಡೆಯಲ್ಲ ಅದ.
ಆರಲ್ಲ, ಇದು ಕಡೆಯಲ್ಲ. ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕ?
ಇವಕ್ಕೆ 1.60.
1.60. ಏನು ಬಿಡ್ತೀರ ಲಾಸ್ಟ್?
50 ಬಂದ್ರೆ ಬಿಡ್ತೇವೆ.
1.50 ಬಂದ್ರೆ ಬಿಡ್ತೀರಿ. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 61 22 75 56.
63 61 22 75 56. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡಿ ಎತ್ತು ಮಾತ್ರ ಈ ರೀತಿ ನೋಡ್ರಿ, ಸರಿ ಅದ ನೋಡ್ರಿ. ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂಥ ಮನ್ಸಿದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ thank you.
ಹಾಂ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದು ಜೊತೆ ಮೈಸೂರು ಕಿಲಾರಿ ಎತ್ತಂದ್ರೆ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾನೆ. ಮೊದಲು ಅಣ್ಣ ರೀತಿ ಮಾತಾಡ್ಸು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಣ್ಣ ಮಹಬೂಬ್ ಸಾಬ್ ಅಣ್ಣ.
ಮಯೂಬ್ ಸಾಬ್. ಅಣ್ಣ ಯಾವ ಅಣ್ಣ ಎತ್ತಿವು?
ಅಣ್ಣ ದಿಗ್ಗು ಅಣ್ಣ.
ದಿಗ್ಗಾಂವ್.
ಹಾಂ ಅಣ್ಣ.
ಯಾವ್ದು? ಚಿತ್ತಾಪುರ ತಾಲೂಕು.
ಹಾಂ, ಚಿತ್ತಾಪುರ ತಾಲೂಕು ದಿಗ್ಗು, ಕಲಬುರಗಿ ಬಲ್ಲಿ.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಇವು ಎಷ್ಟಲ್ಲಿ ಅವರು?
ಇವು ಕಡೆಯಲ್ಲಿ ಮಲ್ಕಿದಾವ್ರಿ.
ಕಡೆಯಲ್ಲಿ ಮೊಳಗಿದಾವ.
ಹಾಂ ರೀ.
ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕ?
ಇವು 1.50 ರೀ.
1.50.
ಹಾಂ ರೀ.
ಏನು ಬಿಡ್ತಾರೆ ಲಾಸ್ಟ್?
ಒಂದು 30, 35 ಆದ್ರೂ ಬಿಡ್ತೀವಿ ರೀ.
1.30, 35 ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾಂ ರೀ. 9900 3172 96.
9900 3172 96.
ಹಾಂ ಅಣ್ಣ.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ರೈತರು ಅಣ್ಣ.
ರೈತರಿದ್ರಿ.
ಹಾಂ ಅಣ್ಣ.
ಕೆಲ್ಸಕ್ಕೆ ಹೆಂಗ ಅಣ್ಣ ಎತ್ತು?
ಕೆಲ್ಸಕ್ಕೆ ಪಾಡವಣ.
ಕೆಲ್ಸ ಸರಿಯಾಗವ?
ಹಾಂ, ಗ್ಯಾರಂಟಿ ಅಣ್ಣ.
ಕೆಲ್ಸಕ್ಕೆ ಗ್ಯಾರಂಟಿ. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ ಎತ್ತು ಹೆಂಗದ ಅಂತ ತೋರಿಸ್ತೀನಿ. ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರಿಗೆ ಫೋನ್ ಹಿಡಿದ್ರಲ್ಲ, ಪ್ರತಿ ಸಂತಿಗೆ ಎತ್ತು ತೊಗೊಂಬರ್ತಾರೆ ಅಣ್ಣವರು. ಈ ಸಂತಿಯು ದೇವಣಿ ಎತ್ತಂದ್ರೆ ಒಂದ್ ಜೊತೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ನೋಡಿ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಬಾಬ್ಮಿಯರ್.
ಬಾವಮ್ಮಿ. ಅಣ್ಣ ಯಾವ ಅಣ್ಣ ಎತ್ತು?
ಹಾಂ, ದೇವಣಿಯವ್ರ.
ನಿಮ್ದು ಯಾವ ಅಣ್ಣ?
ನಮ್ಮ ಭರತ್ನವ್ರು.
ಭರತ್ನೂರು.
ಹಾಂ, ತಾಲೂಕು ಕಾಳಗಿರಿ.
ತಾಲೂಕು ಯಾವ್ದು ಬರ್ತಾನೆ? ಕಾಳಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ರೀ.
ಅಣ್ಣ ಎಷ್ಟಲ್ಲಿಗೆ ಅವರು?
ಕಡಿಯಲ್ಲ ಅವ್ರು.
ಕಡೆಯಲ್ನಾಗ.
ಹಾಂ ರೀ.
ಏನು ರೇಟ್ ಹೇಳಿರಿ ಇವಕ್ಕ?
ಒಂದು 35 ಹೇಳಿ.
1,35,000. ಏನು ಬಿಡ್ತಾರೆ ಲಾಸ್ಟ್?
ಒಂದು 25,000 ಕೊಡ್ತಾರೆ.
1.25 ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾಂ, 99 99 45 20 70 10 10.
ಹಾಂ, 99 45 20 70 10. ನೋಡಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರು ವ್ಯಾಪಾರಿಗಳದಾರ, ಪ್ರತಿ ವಾರ ಎತ್ತು ತೊಗೊಂಬರ್ತಾರೆ. ಈ ಸಲ ಇವು ಎತ್ತು ತಂದಾರ ನೋಡ್ರಿ, ಎತ್ತು ಸರಿಯಾಗದಾವ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಅಂತ.
ಕೆಲ್ಸಕ್ಕೆ ಹೆಂಗವಣ ಎತ್ತು ಸರಿಯವ?
ಕೆಲ್ಸಕ್ಕೆ ಸರ್.
ಇದು ಎಲ್ಲಿಂದ ತಂದ್ರಣ್ಣ ಎತ್ತು?
ಇವು ಆ ಕಡೆ ಹಳ್ಳಿಯಲ್ಲಿ.
ಹಳ್ಳಿಯಿಂದ ತಂದ್ರಿ.
ಹಾಂ.
ಕೈಗಳು ನೋಡ್ರಿ ಫ್ರೆಂಡ್ಸ್, ಸಣ್ಣವರು ದೇವಣಿ ಓರಿ ತಂದ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾನೆ. ಮೊದಲು ಅಣ್ಣ ರೀತಿ ಮಾತಾಡ್ಸೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮಂಜುನಾಥ್.
ಮಂಜುನಾಥ್. ಯಾವ ನೀವು?
ಜೀವಣಗಿ.
ಜೀವನಗಿ. ತಾಲೂಕು ಯಾವ್ದು ಬರ್ತಾರೆ?
ಚಿತ್ತಾಪುರ್.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಇವು ಎಷ್ಟಲ್ಲಿ ಅವರು?
ಆರಲ್ಲಿ.
ಆರಲ್ಲಿ. ಏನು ರೇಟ್ ಹೇಳಿ ಇವಕ್ಕ?
1.50.
1.50. ಏನು ಬಿಡ್ತಾರೆ ಲಾಸ್ಟ್?
1.20.
1.20 ತನಕ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
99 80 61 53 71.
99 80 61 53 71. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕನೆಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ನಂಬರ್ ಕೊಟ್ರೆ ಒಂದು ವಾರ ಪ್ಲೇಸ್ ಇಲ್ಲ, ಎಲ್ಲ ಎತ್ತು ಕಟ್ಟರೆ ಪೂರ್ತಿ. ನೋಡ್ರಿ, ನಿಮ್ಗೇನಾದ್ರೂ ಇಂಥ ಎತ್ತು ಬೇಕಾಯ್ತು ಅಂದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ. ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದು ಜೊತೆ ದೇವಣಿ ಎತ್ತಂದ ನೋಡ್ರಿ. ಈ ಎತ್ತಿನ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸವು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಕಾಶಿನಾಥ್.
ಕಾಶಿನಾಥ್. ಅಣ್ಣ ಯಾವ ಅಣ್ಣ ಎತ್ತಿವು?
ಕದ್ರಿಗೆ.
ಅಣ್ಣ ದೇವಣಿ.
ಜವಳಿ ತಂದೀವಿ ರೀ.
ನಿಮ್ದು ಯಾವ ಅಣ್ಣ?
ಕದ್ರಿಗೆ.
ಕದ್ರಿಗೆ.
ಹಾಂ.
ಯಾವ ತಾಲೂಕು ಬರ್ತಾರೆ?
ಚಿತ್ತಾಪುರ ತಾಲೂಕು.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ.
ಅಣ್ಣ ಇವು ಎಷ್ಟಲ್ಲಿಗೆ ಅವರು?
ಇವಕ್ಕೆ ನಾರೆಲ್ಲ ಅವ್ರಿ ಕಡೆ ಸೊನ್ನೆಗೆ ಬಂದವು.
ಹಾಂ ಅಣ್ಣ, ಏನು ರೇಟ್ ಹೇಳಿ ಇವಕ್ಕೆ?
1.80.
1.80. ಏನು ಬಿಡ್ತಾರೆ ಲಾಸ್ಟ್?
1.50.
1.50 ತನಕ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
99 01 65 37 60 0.
99 01 65 37 6 0. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ ನೋಡ್ರಿ, ಈ ರೀತಿ ಇದಾವ. ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಅಣ್ಣ ನೀವು ರೈತರ ವ್ಯಾಪಾರಿಗಳ?
ರೈತರು ರೈತರು.
ರೈತರದ್ರಿ. ಕೆಲಸ ಹೆಂಗವ್ರಿ?
ಗ್ಯಾರಂಟಿ ರೀ.
ಮುಂದಕ್ಕೆ ಬರ್ರಿ, ಕಡೆ ಬರ್ರಿ. ಕೆಲಸ ಗ್ಯಾರಂಟಿ ರೀ?
ಗ್ಯಾರಂಟಿ ರೀ.
ಹಾಂ. ಇವು ನೀವು ಮನೆ ರೀ ಇವು?
ಹಾಂ, ಎಲ್ಲ ತಂದೀವಿ ರೀ.
ಅಂದ್ರಿ ನೀವು ಇದು ಮನೆ ಸಲ ತಂದಿರಿ?
ಮನೆ ಸಲ ತಂದೀವಿ.
ಯಾಕ್ರಿ ಮಾರತ್ತಿರಲ್ಲ ಈಗ?
ಆಯ್ತು, ಕೆಲಸ ಆಗ್ಯಾವ್ರಿ ಏನು.
ಕೆಲಸ ಈಗ ಮಾರ ಮತ್ತೆ ಮುಂದೆ ಹೋಗ್ಬೇಕ್ರಿ.
ಮತ್ತೆ ಮುಂದೆ ಹೋಗ್ರಿ.
Thank you sir. ನೋಡ್ರಿ ಫ್ರೆಂಡ್ಸ್, ಸಣ್ಣವರು ಒಂದು ಜೊತೆ ದೇವಣಿ ಎತ್ತಂದ್ರೆ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸಿರಾಜುದ್ದೀನ್ ರೀ ಸರ್.
ಸಿರಾಜುದ್ದೀನ್. ಅಣ್ಣ ಯಾವ ಅಣ್ಣ ಎತ್ತು?
ಮೋಳ್ಖೇರ ರೀ, ಹುಮನಾಬಾದ್ ಬಲ್.
ಮೋಳ್ಕೆಡ?
ಮೋಡ್ಖೇರ.
ಮೋರ್ಕೆಡ.
ಹಾ.
ಮೋಳಗೇರನಾ?
ಹಾ.
ಇವು ಯಾವ್ದು ಹುಮ್ನಾಬಾದ್ ಬಲಿ?
ಹಾ, ತಾಲೂಕಾ ಹುಮನಾಬಾದ್.
ಬೀದರ್ ಬೀದರ್ ಜಿಲ್ಲೆ.
ಜಿಲ್ಲಾ. ಹಾ.
ಹಾಂ, ನಿಮ್ಮ ಹೆಸರು ಅಣ್ಣ?
ಸಿರಾಜುದ್ದೀನ್ ರೀ ಸರ್.
ಇವು ಎಷ್ಟಲ್ಲಿ ಅವ್ರು?
ಇವು ಕಡಿಯಲ್ಲಿ ಅವ ರೀ.
ಕಡೆಯಲ್ಲಿಗವ. ಏನು ರೇಟ್ ಅಣ್ಣ ಇವಾಗ?
ಹಾ, ಇವು 1.35 ರೀ.
1.35. ಏನು ಬಿಡ್ತಾರ ಲಾಸ್ಟ್?
1.20ಕ್ಕೆ ಬಿಡ್ಬೇಕ್ರಿ.
1.20ಕ್ಕೆ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
96 11 26 32 81.
96 11 26 32 81. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ವ್ಯಾಪಾರಿಗಳ ರೈತರ?
ಹಾ, ನಾವು ವ್ಯಾಪಾರದವ್ರಿ.
ವ್ಯಾಪಾರದವ್ರು ಇದ್ರಿ.
ಹಾ ರೀ.
ನಿಮ್ಮ ಮನೆ ಹತ್ರನೂ ಸಿಗ್ತಾರೆ ಎತ್ತ?
ಹಾ ರೀ.
ಎಲ್ಲರಿ ನಿಮ್ಮ ಮನೆ ಬಳಿ ಬರ್ಬೇಕಾ?
ಹಾ ಹಾ, ಅಡ್ರೆಸ್ ಅದಲ್ಲ, ಫೋನ್ ನಂಬರ್ ಅದಲ್ಲ ರೀ.
ಪೂರ್ತಿ ಅಡ್ರೆಸ್ ಹೇಳ್ರಿ. ಫೋನ್ ನಂಬರ್ ಎಲ್ಲಿ ಬಂದು ಫೋನ್ ಹಚ್ಬೇಕ್ರಿ ನೀವು?
ಎಲ್ಲೋ ಇದು RT office ಬಂದು ಹಚ್ಬೇಕ್ರಿ, ಹುಮನಾಬಾದ್ ಬಲ್.
ಹುಮ್ನಾಬಾದ್ ಬಲ್ಲಿ RTO office ಬಂದು ನೀವು ಫೋನ್ ಹಚ್ಚಿದ್ರೆ ನೀವು
ಆಯ್ತು, ಅಲ್ಲೇ ಮಗಲ ಒಂದ್ 2 ಕಿಲೋಮೀಟರ್ ಊರ್ ಅದ ರೀ.
2 ಕಿಲೋಮೀಟ್ರ್ ಊರದ.
ಅಲ್ಲಿನೂ ಏನೇನು ಸಿಗ್ತಾವ್ರಿ?
ಹೆವಿ ರೋಡಿಗೆ.
ಆಕಳು, ಎಮ್ಮಿ
ಎಲ್ಲಾನು ಸಿಗ್ತಾವ್ರಿ. ಆಕಳ, ಹೈಂದನ ಎಲ್ಲಾನು ಸಿಗ್ತಾವ.
ಎಲ್ಲ ಸಿಗ್ತಾವ.
ಎಮ್ಮಿ ಅದು ಎಲ್ಲಾನು, ಜರ್ಸಿ ಆಕಳ ಎಲ್ಲ ಎಲ್ಲ.
ಹಾಂ ಸರಿ ಸರಿ. ನೋಡ್ರಿ, ಅಣ್ಣವ್ರ ಬಲ್ಲಿ ಇಷ್ಟೆಲ್ಲ ಸಿಗ್ತಾವ ನೋಡ್ರಿ. ನೋಡ್ರಿ, ನಿಮ್ಗೇನಾದ್ರು ತಗೊಳ್ಳುವಂಥ ಮನ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಎತ್ತು ಹೆಂಗದಾವ ಅಂತೇಳಿ.
इधर से इससे पहले दो बैला ऐसी बेच कर छोड़ी, चार बैला रास्ते में भी की ना फोन को।
ಈ ರೀತಿ ಇದಾವ ನೋಡ್ರಿ. ಕೆಲ್ಸಕ್ಕೆ ಹೆಂಗವ್ರಿ ಎತ್ತು?
एक नंबर हुआ सर का धंधा के एक नंबर हुआ।
ಏಕ್ ನಂಬರ್. ಸರಿ ಸರಿ, thank you.
हाँ, thank you.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜವಾರಿ ಜೊತೆ ಒಂದು ಜೊತೆ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಮೊಹಮ್ಮದ್ ಮಾಜಿದ್.
ಮೊಹಮ್ಮದ್ ಮಾಜಿದ್.
ಹಾಂ ಸರ್.
ಅಣ್ಣ ಯಾವ ಅಣ್ಣ ಎತ್ತಿವು?
ಕಲಬುರ್ಗಿ ಸರ್.
ಕಲಬುರ್ಗಿ.
ಹೌದು ಸರ್.
ಯಾವ ತಾಲೂಕು ಯಾವ್ದು ಬರ್ತಾನೆ?
ಕಾಳಗಿ ತಾಲೂಕಾ ರೀ.
ಕಾಳಿ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಇವು ಎಷ್ಟಲ್ಲಿ ಅವ್ರಿ?
ಇವು ಕಡಿಯಾಲ್ ಮೊಳಕೆ ಅವ ರೀ.
ಕಡೆಯಲ್ಲಿ ಮೊಳಕೆವು.
ಹಾಂ, ಇವು 1.20 ಹೇಳಿ ಸರ್.
ಏನು ರೇಟ್ ಅಣ್ಣ ಇವಕ್ಕೆ? 1.27.
ಹೌದು ಸರ್.
ಏನು ಬಿಡ್ತಾರಣ್ಣ?
1.10 ಅಂದ್ರೆ ಬಿಡ್ತೀವಿ ಸರ್.
ಒಂದು 10,000 ಬಿಡ್ತಾರೆ,
ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ 1 ಲಕ್ಷಕ್ಕೂ ಬಿಡ್ತೀವಿ ಸರ್.
1 ಲಕ್ಷಕ್ಕೂ ಬಿಡ್ತಾರೆ.
ಹೌದು ಸರ್.
ನೋಡ್ರಿ, ನಮ್ಮ ಚಾನಲ್ ಹೆಸ್ರು ಹೇಳಿ ಬಂದ್ರೆ ಒಂದು 10,000 ರೂಪಾಯಿ ಕಡಿಮೆ ಮಾಡ್ತೀನಿ ಅಂತ.
ನಿಮ್ಮ ಚಾನಲ್ ಮುಖಾಂತರ ಬಂದ್ರು ಕೂಡ ನಾವು ಬಿಟ್ಟಿವಿ ಸರ್. 10,000 ತುಟಿ ಮಾಡಿ ನಮ್ಮ ಮನಿತನ ಬಂದು ಎತ್ಗಳು ಒಯ್ದಾರ್ರಿ.
ಹಾಂ ಹಾಂ ಒಯ್ದಾರಲ್ರಿ,
ನಾವು ವ್ಯಾಪಾರ ಮಾಡ್ತೀವಿ ರೀ. ನಿಮ್ಮ ಚಾನಲ್ ಮುಖಾಂತರ ಬಂದಾಗ 10,000 ತುಟಿನೂ ಕೊಟ್ಟಿವಿ ಸರ್.
ಕೊಟ್ಟಿರಲ್ರಿ?
ಕೊಟ್ಟಿವಿ ಸರ್.
ಹಾಂ, thank you ರೀ. ನೋಡ್ರಿ, ನಮ್ಮ ಚಾನಲ್ ಹೆಸರು ಹೇಳ್ಕೊಂಡು ಬಂದ್ರೆ ನಾವು ಅಣ್ಣವ್ರು 10,000 ರೂಪಾಯಿ ರೈತರಿಗೋಸ್ಕರ ಕಡಿಮೆ ಮಾಡಿ ಕೊಡ್ಲತ್ತಾರ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ನಂಬರ್ ತೊಗೋತೀನಿ. ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
ಇವತ್ತನ ಕೊಡ್ತೀವಿ ಸರ್. ಚಾನಲ್ ಮುಖಾಂತರ ಬಂದ್ರೆ 1 ಲಕ್ಷ ಕೊಡ್ತೀವಿ.
ಹಾಂ ಹಾಂ ಹೌದು ಹೌದು ಹೌದು.
ಇಲ್ಲಿ ಬಂದ್ರೆ 1,10,000 ರೀ. ಹೌದು ಸರ್.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
99 166 14 86 7.
99 166 14 86 7.
ಹೌದು ಸರ್.
ಅಣ್ಣ ನಿಮ್ಮ ಊರಾಗೂ ಎತ್ತು ಸಿಗ್ತಾವ?
ಹಾಂ, ಸಿಗ್ತಾವ್ರಿ ಸರ್.
ಮನೆ ಹತ್ರನು ಎತ್ತು ಮತ್ತು ಆಕಳ ಎಮ್ಮೆ ಎಲ್ಲ ಸಿಗ್ತಾರೆ?
ಮನ್ಯಾಗನೂ ಯಾಕೆ ಸಿಗ್ತಾವ್ರಿ. ಆಕಳು ಸಿಗ್ತಾವ ಸರ್, ಎಮ್ಮೆ ಸಿಗಲ್ರಿ.
ಎಮ್ಮೆ ಸಿಗಲ್ಲ, ಆಕಳ ಸಿಗ್ತಾವ.
ಎಮ್ಮೆ ಆಕಳು ಸಿಗ್ತಾವ, ಎತ್ತು ಸಿಗ್ತಾವ.
ಆಕಳ ಯಾವ ಸಿಗ್ತಾವ ರೀ? ಜೆರ್ಸಿ ಅಥವಾ ಹಾಂ ದೇವಣಿ ಸಿಗ್ತಾವ, ಜವಾರಿ ಸಿಗ್ತಾವ.
ಜರ್ಸಿ ಸಿಗಲ್ಲ ಸರ್, ದೇವಣಿ ಅವ ರೀ. ದೇವಣಿ ಜವಾರಿ ಆಕಳು ಸಿಗ್ತಾವ. ಸಿಗ್ತಾವ.
ನೋಡ್ರಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ ಎತ್ತು ಹೆಂಗದಾವ,
ದವಾ ಹೆಂಗ
ಎತ್ತು ಮಾತ್ರ ಈ ರೀತಿ ಅದಾವ ನೋಡ್ರಿ. ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಕೆಲ್ಸಕ್ಕೆ ಹೆಂಗ ಅಣ್ಣ ಎತ್ತು ಸರಿಯವ?
ಏಕ್ ನಂಬರ್ ಅವ ಸರ್. ಕೆಲಸ ಹೊಲದ ರೊಕ್ಕ ಕೊಡ್ಲಾಕ್ರಿ.
ಹಾಂ ಹಾಂ, ಕೆಲಸ ಗ್ಯಾರಂಟಿ.
ಕೆಲಸ ಗ್ಯಾರಂಟಿ, 8 ದಿನ ಬಿಟ್ಟು ರೊಕ್ಕ ಕೊಡ್ಲಾಕ್ರಿ.
ಹಾಂ ಹಾಂ, ಸರಿ ಅಣ್ಣ, thank you.
Thank you sir.
ನೋಡ್ರಿ ಅಣ್ಣವ್ರು ದೇವಣಿ ಜಾತಿ ಒಂದ್ ಜೊತೆ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಮಹೇಶ್ ಪಸಾರ್ ದಸ್ತಾಪುರ.
ಹಾಂ ಹಾಂ ಅಣ್ಣ, ಯಾವ ಊರು, ಯಾವ ಅಣ್ಣ ಎತ್ತಿವು?
ಇವು ದೇವಣಿ ಎತ್ಕೊಳ್ಳೋದು ದಸ್ತಾಪುರದ.
ಬಸ್ಸಾಪುರ ನಿಮ್ದು.
ಹಾ, ಕಮಲಾಪುರ ತಾಲೂಕ.
ತಾಲೂಕು ಯಾವ್ದು ಬರ್ತಾನ? ಕಮಲಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹೌದು, ಕಲಬುರಗಿ ಜಿಲ್ಲೆ.
ನೀವು ಎಷ್ಟಲ್ಲಿ ಅಣ್ಣ ನೀವು?
ಇವು ಬಾಯ್ಗುಡಿ ಅವ್ರಿ.
ಬಾಯ್ಡೋ.
ಹಾ, 1.40 ಹೇಳಿವ್ರಿ.
ಏನು ರೇಟ್ ಅಣ್ಣ ಇವಾಗ? 1.40.
ಹಾ, 1.26 ಬಿಡ್ತೀವ್ರಿ.
ಏನು ಬಿಡ್ತಾರ ಲಾಸ್ಟ್? 1.26 ಬಿಡ್ತಾರೆ.
ಹೌದ್ರಿ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
6360 8252
6360 8252
8252 82.
82. ನೋಡ್ರಿ ಮಾಡಿ ಸರಿ, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ ಎತ್ತು ಯಾವ ರೀತಿ ಇದಾವ ಅಂತೇಳಿ. ನೋಡ್ರಿ ಅಂತ ಎತ್ತು ಕಟ್ಟುವಂಥ ಮನ್ಸಿದ್ರೆ ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಅಣ್ಣ, ನೀವು ರೈತರಣ್ಣ ವ್ಯಾಪಾರಿಗ? ರೈತರಣ್ಣ ವ್ಯಾಪಾರಿಗ?
ರೈತರ್ತೀವ್ರಿ.
ರೈತರಿದ್ರಿ.
ಹಾ ರೀ.
ಯಾಕಣ್ಣ ಈಗ ಮಾರ್ಲತ್ತಿರಲ್ಲ?
ಟ್ರ್ಯಾಕ್ಟರ್ ತೊಗೊಂಡೇವ್ರಿ, ಇದಕ್ಕೆ ನಾವು ಸಣ್ಣ ತೊಗೋಬೇಕಂತ ಏನಪ್ಪ ಅಂದ್ರೆ ಮಾರ್ಲತ್ತೀವ್ರಿ.
ಹೌದ್ರಾ?
ದೊಡ್ಡ ಆಗ್ಯಾವ್ರಿ.
ನೀವು ಮಾರಿ ಮತ್ತೆ ಸಣ್ಣ ತಗೋಬೇಕು.
ಹಾ.
ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ಕಿಲಾರಿ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮೊದಲು ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಹರಿಶ್ಚಂದ್ರ ರಾಠೋಡ್ ಅಂತ.
ಹರಿಶ್ಚಂದ್ರ ರಾಠೋಡ್. ಅಣ್ಣ, ಯಾವ ಅಣ್ಣ ಎತ್ತು?
ಹಾ, ನಾಲ್ವಾರ್ದು.
ನಾಲ್ವಾರು, ಇವು ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ, ಇದು ಆರಲ್ಲ ಆದ್ರಿ, ಇದು ಕಡಿಯಲ್ಲ ಆದ್ರಿ.
ಇವು ಎಷ್ಟಲ್ಲಿ ಅವ್ರು? ಇದು ಆರಲ್ಲ, ಇದು ಕಡೆ ಅಲ್ಲ.
ಹಾ, ಇವು 1.30.
ಏನು ರೇಟ್ ಹೇಳಿ ಇವಾಗ? 1.37 ರೀ. ಏನು ಬಿಡ್ತಾರೆ ಲಾಸ್ಟ್ ಇವು?
ಇವು 1.10 ಬಂದ್ರೆ ಬಿಡ್ತೀವಿ.
1.10 ಬಂದ್ರೆ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾ, 96 322 14 88 1.
9632214881. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಎತ್ತು ಮಾತ್ರ ಈ ರೀತಿ ಇದಾವ. ಅಣ್ಣ, ನೀವು ರೈತರಣ್ಣ ವ್ಯಾಪಾರಿಗ?
ರೈತರು.
ರೈತರು. ಯಾಕಣ್ಣ ಮಾರ್ಲತ್ತಿರಲ್ಲ ಈಗ?
ಹಾ, ಈ ಸ್ವಲ್ಪ ಗಾಡಿಗಳು ಬಂದವ್ರಿ, ನಮ್ಮ ಟ್ರ್ಯಾಕ್ಟರ್ ಅವ, ಅದಕ್ಕೆ ಮಾರ್ಲಕತ್ತೀವಿ.
ಹಾಂ, ಟ್ಯಾಕ್ಟ್ರ್ ತೊಗೊಂಡ್ರೆ ಅದಕ್ಕೆ ಮಾರ್ಲತ್ತೀರಿ.
ಹಾ, ಇಲ್ರಿ.
ಮತ್ತೆ ತೊಗೋಬೇಕಣ್ಣ ಮುಂದೆ? ಇಲ್ಲ, ತೊಗೋದಿಲ್ಲ.
ಹಾ,
ಸರಿ, ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಫ್ರೆಂಡ್ಸ್, ಅಣ್ಣ ಕೆಲ್ಸಕ್ಕೆ ಹೆಂಗ ಅಣ್ಣ ಎತ್ತು?
ಬೇಕಾದ್ರೆ ಹೆಂಗನ ಹೊಡ್ಲಾಕ್ರಿ.
ಬೇಕಾದ್ರೆ ಹೆಂಗ ನೋಡ್ಲಕ್ ಗ್ಯಾರಂಟಿ.
ಗ್ಯಾರಂಟಿ.
ಸರಿ, thank you. ನೋಡ್ರಿ, ಅಣ್ಣವ್ರು ಕುನಾಡಿದ್ರಲ್ಲ, ಪ್ರತಿ ಮಂಗಳವಾರ ನಮ್ಮ ಮಳಖೇಡ ಸಂತಿಗೆ ಎತ್ತು ತೊಗೊಂಬರ್ತಾರೆ. ಈ ವಾರನೂ ಎತ್ತು ತಂದ್ರೆ ಇಲ್ಲಿಂದ ಹಿಡ್ಕೊಂಡು ಅಲ್ಲಿ ತನಕ ಅದಾವ. ಇದ್ರ ಬಗ್ಗೆ ಪೂರ್ತಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಮೋಸಿನ್ ರೀ.
ಮೋಸಿನ್. ಅಣ್ಣ, ಯಾವ ಅಣ್ಣ ಎತ್ತು?
ಅಶೋಕ್ ನಗರ್ ರೀ.
ಅಶೋಕ್ ನಗರ್, ಕಾಳಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಇಲ್ಲ, ಹಾಂ, ಕಲಬುರಗಿ.
ಇವು ಎಷ್ಟಲ್ಲಿ ಅವ್ರ ಕೈ ಹಿಡಿದು?
ಇವು ಕಡಿಯಲ್ಲ ಅವ್ರಿ ಎರಡು.
ಕಡೆಯಲ್ಲಿ. ಏನು ರೇಟ್ ಹೇಳಿರಿ ಇವಾಗ?
ಇವು 1.40.
1.47. ಏನು ಬಿಡ್ತಾರ ಲಾಸ್ಟ್?
1.20ರ ತನಕ ಬಿಡ್ತೀರಿ.
1.20 ತನಕ ಬಿಡ್ತಾರೆ. ಇದು ಏನು ಸಿಂಗಲ್ ಅದನ್ರಿ ಅದು?
ಇಲ್ಲಿ ಅಡ್ಡು ಜೋಡಿ ಅವ್ರಿ ಅದೊಂದು.
ಇದು ಜೋಡಿ ಅವ್ರ.
ಹಾಂ,
ಇವು ಏನು ಎಷ್ಟಲ್ಲಿ ಅವ್ರು?
ಇವು ಹಲ್ಸೋನ್ ಮಾಡ್ಯಾರ.
ಅಲ್ಲಿ ಸೌಂಡ್ ಮಾಡ್ಯಾವ. ಏನು ರೇಟ್ ಹೇಳಿರಿ ಇವಾಗ?
ಇವು 1.25 ಏನ್ರಿ.
1.25. ಬಿಡೋದೇನ್ರಿ ಇವು?
1.10ರ ತನಕ ಕೊಡ್ತೀವಿ.
1.10 ತನಕ ಕೊಡ್ತಾರೆ. ಇದು ಸಿಂಗಲ್ ಅದನ್ರಿ?
ಹಾಂ, ಅದು ಒಂದು ಕರಿ ಸಿಂಗಲ್ ಅದು.
ಹಾಂ, ಇದು ಎಷ್ಟಲ್ಲಿ ಅದ್ರಿ ಇದು?
ಇದ್ರ ಕಡಿಯಲ್ಲೇ ಅದ್ರಿ.
ಕಡೆಯಲ್ಲಿ. ಏನು ರೇಟ್ ಹೇಳಿರಿ ಇದಕ್ಕೆ?
ಇದಕ್ಕೆ 60 60 60.
ಹಾಂ, 60 ರೀ. ಏನು ಬಿಡ್ತಾರೆ ಲಾಸ್ಟ್?
ಇದಕ್ಕೆ 55 50 ತನಕ ಬಿಡ್ತೀವಿ.
50 ತನಕ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
789 250 2178.
7892502178. ನೋಡ್ರಿ ಫ್ರೆಂಡ್ಸ್, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವರು ಪ್ರತಿ ಮಂಗಳವಾರ ಸಂತಿಗೆ ಎತ್ತು ತೊಗೊಂಬರ್ತಾರೆ.
हाँ जान छोड़ो।
ನೋಡ್ರಿ, ಎತ್ತು ಮಾತ್ರ ಈ ರೀತಿ ಇದೆ ನೋಡ್ರಿ.
आती है मैं मंगल मंगल डालती सुनो।
ನೋಡ್ರಿ, ರೈತರು ನಿಂತು ನೋಡತ್ತಾರ ಎತ್ತುಗಳ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ, thank you. ನೋಡ್ರಿ ಫ್ರೆಂಡ್ಸ್, ಇಲ್ಲಿವರೆಗೆ ಈ ಒಂದು ನಮ್ಮ ಮಳಖೇಡ ಸಂತೆಯಲ್ಲಿ ತೋರಿಸಿರುವಂಥ ಎಲ್ಲ ಒಂದು ದನಗಳ ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತೇಳಿ ನಾನು ತಿಳ್ಕೊಂಡಿನಿ. ಈ ರೀತಿಯಾಗಿ ನಮ್ಮ ಚಾನಲ್ನಲ್ಲಿ ಒಂದು ಎತ್ತುಗಳ ಸಂತೆಯ ಬಗ್ಗೆ ವಿಡಿಯೋಗಳನ್ನು ನೋಡಬೇಕಾದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ಒಂದು ವಿಡಿಯೋದಲ್ಲಿ. Until tata, bye bye, take care friends.